ಮಾದರಿಯಾಗಬೇಕಾದವರು ವ್ಯೂಸ್ಗಾಗಿ ಈ ರೀತಿ ಮಾಡೋದು ಎಷ್ಟು ಸರಿ? ಇತ್ತೀಚೆಗೆ vinaygowda ಹಾಗೂ rajathkishan style ಆಗಿ ವಿಡಿಯೋವೊಂದನ್ನು ಮಾಡಿದರು. ಇಬ್ಬರು ಒಳ್ಳೆ ಗತ್ತಿನಲ್ಲಿ ಬಂದು ವಿಡಿಯೋಗೆ ಪೋಸ್ ನೀಡಿದರು. ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕಿ ಕೈಯಲ್ಲೊಂದು long ಹಿಡಿದು ಬೀಸುತ್ತಾ ವಿಡಿಯೋ ಮಾಡಿದರು. ಇದರಲ್ಲಿ ನಟ darshan ಅವರ magestic ಹಾಡಿಗೆ ಸ್ಲೋ ಮೋಷನ್ ನಲ್ಲಿ ವಿಡಿಯೋ ಮಾಡಿದರು. ಈ ವಿಡಿಯೋ ಬೆನ್ನಲ್ಲೇ ಇದೀಗ ಕೇಸ್ ದಾಖಲಾಗಿದೆ. basaveshvaranagara ಪೊಲೀಸ್ ಶಸ್ತ್ರಾಸ್ತ್ರ ಕಾಯ್ದೆಯಡಿ fir ದಾಖಲು ಮಾಡಿದ್ದಾರೆ. ಒಬ್ಬ ಸೆಲೆಬ್ರಿಟಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಫಾಲೋವರ್ಸ್ ಇಟ್ಟುಕೊಂಡು ಈ ರೀತಿಯಾದ reels ಮಾಡೋದು ಎಷ್ಟು ಸರಿ, ಪ್ರಚೋದನೆ ಕೊಟ್ಟಂತೆ ಆಗುವುದಿಲ್ಲವೇ ಎಂದು ಮಾತುಗಳು ಕೇಳಿ ಬರುತ್ತಿವೆ. ರಿಯಾಲಿಟಿ ಶೋಗಾಗಿ ಈ ವಿಡಿಯೋ ಶೂಟ್ ಮಾಡಲಾಗಿದೆ. ನಾನು ಪುಷ್ಪ ಪಾತ್ರ ಹಾಗೂ ರಜತ್ darshan ಪಾತ್ರ ಮಾಡಿದರು. ಮನರಂಜನೆಗಾಗಿ ಈ ವಿಡಿಯೋ ಶೂಟ್ ಮಾಡಲಾಗಿದೆ. ಪ್ರಾಮಾಣಿಕವಾಗಿ ಕ್ಷಮೆ ಕೇಳುತ್ತೇವೆ ಎಂದಿದ್ದಾರೆ. ಮಾದರಿಯಾಗಬೇಕಾದವರು ವ್ಯೂಸ್ಗಾಗಿ ಈ ರೀತಿ ಮಾಡೋದು ಎಷ್ಟು ಸರಿ? ಇತ್ತೀಚೆಗೆ vinaygowda ಹಾಗೂ rajathkishan style ಆಗಿ ವಿಡಿಯೋವೊಂದನ್ನು ಮಾಡಿದರು. ಇಬ್ಬರು ಒಳ್ಳೆ ಗತ್ತಿನಲ್ಲಿ ಬಂದು ವಿಡಿಯೋಗೆ ಪೋಸ್ ನೀಡಿದರು. ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕಿ ಕೈಯಲ್ಲೊಂದು long ಹಿಡಿದು ಬೀಸುತ್ತಾ ವಿಡಿಯೋ ಮಾಡಿದರು. ಇದರಲ್ಲಿ ನಟ darshan ಅವರ magestic ಹಾಡಿಗೆ ಸ್ಲೋ ಮೋಷನ್ ನಲ್ಲಿ ವಿಡಿಯೋ ಮಾಡಿದರು. ಈ ವಿಡಿಯೋ ಬೆನ್ನಲ್ಲೇ ಇದೀಗ ಕೇಸ್ ದಾಖಲಾಗಿದೆ. basaveshvaranagara ಪೊಲೀಸ್ ಶಸ್ತ್ರಾಸ್ತ್ರ ಕಾಯ್ದೆಯಡಿ fir ದಾಖಲು ಮಾಡಿದ್ದಾರೆ. ಒಬ್ಬ ಸೆಲೆಬ್ರಿಟಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಫಾಲೋವರ್ಸ್ ಇಟ್ಟುಕೊಂಡು ಈ ರೀತಿಯಾದ reels ಮಾಡೋದು ಎಷ್ಟು ಸರಿ, ಪ್ರಚೋದನೆ ಕೊಟ್ಟಂತೆ ಆಗುವುದಿಲ್ಲವೇ ಎಂದು ಮಾತುಗಳು ಕೇಳಿ ಬರುತ್ತಿವೆ. ರಿಯಾಲಿಟಿ ಶೋಗಾಗಿ ಈ ವಿಡಿಯೋ ಶೂಟ್ ಮಾಡಲಾಗಿದೆ. ನಾನು ಪುಷ್ಪ ಪಾತ್ರ ಹಾಗೂ ರಜತ್ darshan ಪಾತ್ರ ಮಾಡಿದರು. ಮನರಂಜನೆಗಾಗಿ ಈ ವಿಡಿಯೋ ಶೂಟ್ ಮಾಡಲಾಗಿದೆ. ಪ್ರಾಮಾಣಿಕವಾಗಿ ಕ್ಷಮೆ ಕೇಳುತ್ತೇವೆ ಎಂದಿದ್ದಾರೆ.